ಹಲೋ ಆತ್ಮೀಯ ಕೇಳುಗರೆ, ನಮಸ್ಕಾರ. ನನ್ನ YouTube channel Kadambari with coffee at Vedakshi hyphen ninety ಸಿಕ್ಸ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವೇನಾದರೂ ಈ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ಒಳ್ಳೆ ಎಂಟರ್ಟೈನಿಂಗ್ ಫ್ಯಾಂಟಸಿ ಮತ್ತು fiction ಕಂಟೆಂಟ್ಗೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂಬರುವ ಎಪಿಸೋಡ್ಗಳನ್ನ ಮಿಸ್ ಮಾಡ್ಕೊಳ್ಳದೆ ನೋಟಿಫಿಕೇಷನ್ ಪಡ್ಕೊಳ್ಳೋದಕ್ಕೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಈ fiction ನ ಎಂಜಾಯ್ ಮಾಡ್ತಿದ್ದೀರಾ ಅಂತ ಭಾವಿಸಿ ಈ ಎಪಿಸೋಡ್ನ ಶುರು ಮಾಡ್ತಿದ್ದೀನಿ. ಈ ವಿಡಿಯೋ anireekshita atithi Ep seventeen. ಮೊದಲ ಬಾರಿಗೆ ತನ್ನ ಫ್ರೆಂಡ್ ಮತ್ತು ಅವಳ ಮೊದಲ ಪ್ರೀತಿಯ ಜೊತೆ ಟ್ರಿಪ್ ಹೋಗ್ತಾ ಇರೋ ಎಕ್ಸೈಟ್ಮೆಂಟಲ್ಲಿ ರಾತ್ರಿ ಸರಿಯಾಗಿ ನಿದ್ದೆ ಬರದೆ ಬೇಗನೆ ರೆಡಿಯಾಗಿ ಓಂಕಾರ್ ಮತ್ತು ಆದಿಗೋಸ್ಕರ ಕಾಯ್ತಿದ್ದಂಥ ಈಶಾನಿಗೆ ಒಂದು ಕಾಲ್ ಬರುತ್ತೆ. ಬಾ ಈಶಾನಿ, ನಾವಿಲ್ಲೇ ಕೆಳಗಡೆ ಇದ್ದೀವಿ, ಬೇಗ ಬಾ ಅಂತ ಓಂಕಾರ್ ಕರೀತಾನೆ. ಹ್ಞೂ ಬಂದೆ, ಒಂದೇ ನಿಮಿಷ ಅಂತ ಹೇಳಿ ಕಾಲ್ ಡಿಸ್ಕನೆಕ್ಟ್ ಮಾಡಿದ ಈಶಾನಿ ಕೆಳಗೆ ಬರ್ತಾಳೆ. ಎಷ್ಟೊತ್ತಿಗೆದ್ರಿ, ಇಷ್ಟೊಂದು ಬೇಗ ರೆಡಿಯಾಗಿದ್ದೀರಾ? ನಾವೆಲ್ಲೋ ನೀವು ತುಂಬ ಲೇಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ವಿ. ಓಂ ಕೂಡ ನೀವು ರೆಡಿ ಆಗಬೇಕು, ಸ್ವಲ್ಪ ನಿಧಾನಕ್ಕೆ ಹೋಗೋಣ ಅಂತ ಅಂದ. ಅದಕ್ಕೇ ಅರ್ಧ ಗಂಟೇಲಿ ಮುಗಿಯೋಂಥ ಡಿಸ್ಟೆನ್ಸ್ನ ಒಂದು ಗಂಟೆ ತೊಗೊಂಡು ಕವರ್ ಮಾಡ್ಕೊಂಬಂದಿದ್ದೀವಿ ಅಂತ ಆದಿ ಹೇಳ್ತಾನೆ. ಆಗ ಈಶಾನಿ ಮುಗುಳ್ ನಗುತ್ತಾ, ಹರೇ ಲೇಟಾಗೋಕೇನಿದೆ, ಮುಖ ವಾಶ್ ಮಾಡ್ಕೊಳ್ಳೋದು, ಒಂದು ಸ್ಟಿಕ್ಕರ್ ಇಟ್ಕೊಂಬರೋದು ಅಷ್ಟೇ, ನಾನು ಮೇಕಪ್ ಎಲ್ಲ ಮಾಡಲ್ಲಪ್ಪ ಅಂತ ಉತ್ತರ ಕೊಡ್ತಾಳೆ. ಸರಿ ಹೊರಡೋಣ, ತಡ ಆಗುತ್ತೆ. ಅದು ಅಲ್ಲದೆ ನಮ್ಮ ಲಿಸ್ಟಲ್ಲಿ ತುಂಬಾ ಪ್ಲೇಸ್ಗಳಿದ್ದಾವೆ, ಮತ್ತು ನಮ್ಮ ಹತ್ರ ಇರೋದು ಬರೀ ಎರಡೇ ದಿನ. ಈ ಎರಡು ದಿನಗಳಲ್ಲಿ ಎಷ್ಟಾಗುತ್ತೋ ಆದಷ್ಟು ಪ್ಲೇಸ್ಗಳನ್ನು ಕವರ್ ಮಾಡಬೇಕು ಅಂತ ಓಂಕಾರ ಹೇಳ್ತಾನೆ. ಸರಿ ಅಂತ ಡ್ರೈವಿಂಗ್ ಸೀಟ್ನಲ್ಲಿದ್ದ ಆದಿ ಕಾರ್ನ ಸ್ಟಾರ್ಟ್ ಮಾಡ್ತಾನೆ. ದಾರಿ ಮಧ್ಯದಲ್ಲಿ ಸಿಕ್ಕಂಥ ಸುಂದರ ಸ್ಥಳಗಳಲ್ಲೆಲ್ಲ ಕಾರ್ ನಿಲ್ಲಿಸಿ ಫೋಟೋಸ್ ತಗೊಂಡು ಸಮಯ ಸಿಕ್ಕಾಗೆಲ್ಲ ಒಬ್ರಿಗೊಬ್ಬರು ರೇಗಿಸಿ ಕಾಲೆಳೆದುಕೊಂಡು ರೋಡ್ ಸೈಡ್ನಲ್ಲಿ ಸಿಕ್ಕಂಥ ಚಿಕ್ಕ ಟೀ ಸ್ಟಾಲ್ಗಳಲ್ಲಿ ಟೀ ಕುಡ್ಕೊಂಡು ಒಂದು ಬೆಟ್ಟದ ತಪ್ಪಲಿಗೆ ತಲುಪೋ ಅಷ್ಟೊತ್ತಿಗೆ ಆರೂವರೆ ಆಗಿರುತ್ತೆ. ಇವತ್ತು ನಮ್ಮ ಲಿಸ್ಟ್ನಲ್ಲಿ ಮೊದಲನೇದು ಟ್ರೆಕ್ಕಿಂಗ್ ಅಂತ ಓಂಕಾರ ಹೇಳ್ತಾನೆ. ವಾ, ಟ್ರೆಕ್ಕಿಂಗಾ? ಈಶಾನಿ ಉದ್ಗರಿಸ್ತಾಳೆ. ಎಲ್ಲ ತಯಾರಿ ಮಾಡಿಕೊಂಡು ಬೆಟ್ಟ ಹತ್ತೋಕ್ಕೆ ಶುರು ಮಾಡ್ತಾರೆ. ಈಶಾನಿಯ ಎಡಕ್ಕೆ ಆದಿ ಮತ್ತು ಬಲಕ್ಕೆ ಓಂಕಾರ ನಿಂತ್ಕೊಳ್ತಾರೆ. ಓ, ಇದೇನಿದು, ನಂಗೆ ಇಬ್ಬರು ಬಾಡಿ ಗಾರ್ಡ್ಸ್ ಇದ್ದಾರೆ ಅಂತ ಈಶಾನಿ ತಮಾಷೆಯಾಗಿ ಹೇಳ್ತಾಳೆ. ನೋಡೋ ಓಂ, ನಾವು ಬಾಡಿ ಗಾರ್ಡ್ಸ್ ಅಂತೆ, ಅಪ್ಪಿತಪ್ಪಿ ನೀವೇನಾದರೂ ತಲೆ ಸುತ್ತಿ ಬಿದೋದ್ರೆ ನಿಮ್ಮನ್ನು ಇಟ್ಕೊಳ್ಳೋಕ್ಕಿಬ್ಬರು ಬೇಕಲ್ವಾ, ಅದಕ್ಕೆ only for your safety Aadi ಹಾಸ್ಯಮಯವಾಗಿ ಹೇಳ್ತಾನೆ. ಅದನ್ನು ಕೇಳಿಸ್ಕೊಂಡ ಓಂಕಾರ್ ಕೂಡ ನಗ್ತಾನೆ. ಟ್ರೆಕ್ಕಿಂಗ್ ಮಾಡಿಕೊಂಡು ಸ್ವಲ್ಪ ದೂರ ಬೆಟ್ಟನೂ ಹತ್ತುತ್ತಾರೆ.
ಮುಂಜಾನೆಯ ಹೊಂಬಿಸಿಲು, ಹಕ್ಕಿಗಳ ಚಿಲಿಪಿಲಿ ಕಲರವ, ದೂರದಲ್ಲಿ ಕಾಣಿಸ್ತಿದ್ದಂತಹ ಸಿಟಿಯ ಪಕ್ಷಿ ನೋಟ, ಆ ಬೆಟ್ಟದ ತಪ್ಪಲಿನಲ್ಲಿದ್ದಂತಹ ಸರೋವರ, ಇದೆಲ್ಲ ನೋಡುಗರ ಮನಸ್ಸಿಗೆ ಮುದ ಕೊಡುವಂತಿರುತ್ತೆ. ಜೊತೆಗೆ ಆ ಬೆಟ್ಟದ ಮೇಲೆ ಬೀಸ್ತಿದ್ದಂಥ ತಣ್ಣನೆ ಗಾಳಿ ಇಶಾನಿಗೆ ನಡುಗುವಂತೆ ಕೂಡ ಮಾಡುತ್ತೆ. ಓಂ, ಒಂದು ನಿಮಿಷ, ನನಗಂತೂ ತುಂಬಾ ಚಳಿ ಆಗ್ತಿದೆ, ನಾನು ಸ್ವೆಟರ್ ಹಾಕೋತೀನಿ ಅಂತ ಹೇಳಿದ ಇಶಾನಿ ಬ್ಯಾಗ್ನಿಂದ ಸ್ವೆಟರ್ ತೆಗೆದು ಬ್ಯಾಗ್ನ ಓಂಕಾರಿಗೆ ಕೊಟ್ಟು ಸ್ವೆಟರ್ ಹಾಕೋತಾಳೆ. ಸುತ್ತಲಿನ ಸುಂದರತೆಯನ್ನು ಕ್ಯಾಮ್ರಾದಲ್ಲಿ ಸೆರೆ ಹಿಡಿಯುತ್ತಿದ್ದಂಥ ಆದಿ ಇಶಾನಿ ಮತ್ತು ಓಂಕಾರ್ ಫೋಟೋ ಕೂಡ ಮಧ್ಯ ಮಧ್ಯದಲ್ಲಿ ತೆಗಿತಾ ಇರ್ತಾನೆ. ಸ್ವೆಟರ್ ಹಾಕಿಕೊಂಡಂಥ ಇಶಾನಿ ಕೂಡ ಆದಿ ಕ್ಯಾಮ್ರಾಗೆ ಫೋಟೋ ತೆಗೆಯಲು ಪೋಸ್ಗಳನ್ನು ಕೊಡ್ತಿರ್ತಾಳೆ. ಇಶಾನಿ ಜೊತೆಗೆ ಓಂಕಾರ್ ಸೇರಿಕೊಂಡ ನಂತರ ಅಂತೂ ಆದಿಗೆ ಫೋಟೋಸ್ ತೆಗೆದು ತೆಗೆದು ಸುಸ್ತಾಗೋಗುತ್ತೆ. ಯಾಕೆ ಅಂದರೆ ಮೊದಲೇ ಓಂಕಾರು ಪ್ರೊಫೆಷನಲ್ ಆ್ಯಕ್ಟರು, ಜೊತೆಗೆ ಮಾಡೆಲ್ ಕೂಡ. ಅವನಿಗೆ ಫೋಟೋಸ್ಗೆ ಪೋಸ್ ಕೊಡೋದು ಕಷ್ಟನಾ? ನಾನ್ ಸ್ಟಾಪಾಗಿ ಫೋಟೋಸ್ಗೆ ಪೋಸ್ ಕೊಡ್ತಾನೇ ಇರ್ತಾನೆ. ಸರಿ ಸರಿ, ಏನು ಇಡೀ ದಿನ ಇದೇ ಜಾಗದಲ್ಲಿ ನಿಂತ್ಕೊಂಡು ಫೋಟೋಸ್ಗೆ ಪೋಸ್ ಕೊಡ್ತಾ ನಿಲ್ತಿರೋ ಅಥವಾ ಬೆಟ್ಟದ ತುದಿಗೆ ಹೋಗೋ ಯೋಚನೆ ಕೂಡ ಇದೆಯಾ? ಆದಿ ಎಚ್ಚರಿಸ್ತಾನೆ. ಹೌದು ಹೌದು, ಇಲ್ಲಿಂದನೇ ಎಷ್ಟು ಚೆನ್ನಾಗಿದೆ ವ್ಯೂ, ಇನ್ನು ಬೆಟ್ಟದ ತುದಿಗೆ ಹೋದ್ರಂತೂ ಇನ್ನೂ ಎಷ್ಟು ಚೆಂದ ಕಾಣಿಸುತ್ತೋ, let's go guys ಅಂತ ಇಶಾನಿ ಉತ್ಸಾಹದಿಂದ ಹೇಳ್ತಾ ಮುಂದೆ ನಡೀತಾಳೆ. ನಂತರ ಮೂವರು ಬೆಟ್ಟ ಏರೋದಕ್ಕೆ ಕಂಟಿನ್ಯೂ ಮಾಡ್ತಾರೆ. ಅಲ್ಲೇ ಇದ್ದ ಚಿಕ್ಕ ಪುಟ್ಟ ಜಾಗಗಳನ್ನು ನೋಡ್ತಾ ಮಧ್ಯ ಮಧ್ಯದಲ್ಲಿ ಫೋಟೋಸ್ಗೆ ಪೋಸ್ ಕೊಡ್ತಾ ಬೆಟ್ಟದ ತುದಿಯನ್ನು ಮುಟ್ತಾರೆ. ಅಬ್ಬಾ, ಇಲ್ಲಿಂದ ಪೂರಾ ಸಿಟಿನೇ ಕಾಣಿಸ್ತಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ ವ್ಯೂ. ನಾನು ಇದುವರೆಗೂ ಒಂದು ಸಲನೂ ಟ್ರೆಕ್ಕಿಂಗ್ ಹೋಗಿರಲಿಲ್ಲ, ಇದೇ ನನ್ನ ಫಸ್ಟ್ ಎವರ್ ಟ್ರೆಕ್ಕಿಂಗ್ ಗಾಯ್ಸ್. ಅದರಲ್ಲಿ ಈ ಪ್ಲೇಸ್ ಕೂಡ ತುಂಬ ತುಂಬ ತುಂಬಾ ಚೆನ್ನಾಗಿದೆ. Thank you so much Ishani ತನ್ನ ಖುಷಿಯನ್ನು ವ್ಯಕ್ತಪಡಿಸ್ತಾಳೆ. It's a pleasure ಅಂತ ಓಂಕಾರ ಹೇಳ್ತಾನೆ. ಅಷ್ಟೊತ್ತಿಗೆ ಕುತ್ಕೊಳ್ಳೋಕ್ಕೆ ಕಾರ್ಪೆಟ್ ಹಾಕಿ ಅದ್ರ ಮೇಲೆ ಹಣ್ಣು, ತಿಂಡಿ ತಿನಿಸುಗಳು, ಜ್ಯೂಸು ಎಲ್ಲವನ್ನು ತೆಗೆದು ಇಡ್ತಿದ್ದಂಥ ಆದಿ, ಸರಿ ಇವಾಗ ಬನ್ನಿ ತಿಂಡಿ ತಿನ್ನೋಣ ಅಂತ ಓಂಕಾರ್ ಮತ್ತು ಇಶಾನಿನ ಕರೀತಾನೆ. ನಂತರ ಮೂವರು ತಿಂಡಿ ತಿಂದು ಅಲ್ಲೇ ಸ್ವಲ್ಪ ಹೊತ್ತು ಸಮಯ ಕಳೆದು ಮತ್ತೆ ಬೆಟ್ಟ ಇಳಿದು ಕಾರ್ ಬಳಿ ಬರೋ ಅಷ್ಟೊತ್ತಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿರುತ್ತೆ. ಈಗ ನೆಕ್ಸ್ಟು ಎಲ್ಲಿಗೆ ಪಯಣ? ಇಶಾನಿ ಕುತೂಹಲದಿಂದ ಕೇಳ್ತಾಳೆ. ಸರ್ಪ್ರೈಸ್ ಅಂತ ಆದಿ ಮತ್ತು ಓಂಕಾರ್ ಇಬ್ಬರೂ ಒಟ್ಟಿಗೆ ಎಕ್ಸೈಟಾಗಿ ಹೇಳ್ತಾರೆ. ಸ್ವಲ್ಪ ಹೊತ್ತಿನ ಪ್ರಯಾಣದ ನಂತರ ಅವಳಿಗೆ ಜೋರಾಗಿ ನೀರು ಬೀಳ್ತಿರೋ ಶಬ್ದ ಕೇಳಿಸುತ್ತೆ. ಅಲ್ಲೇ ಓಂಕಾರ್ ಕಾರ್ ಕೂಡ ನಿಲ್ಲುತ್ತೆ.
Oh my god, water falls! ಮುಂಬದಿಯ ಸೀಟ್ನಲ್ಲಿ ಕುಳಿತಿದ್ದ ಇಶಾನಿಗೋ ಸಡಗರವೋ ಸಡಗರ. Come on guys, let's go ಅಂತ ಓಂಕಾರ್ ಡ್ರೈವರ್ ಸೀಟಿಂದ ಇಳಿತಾನೆ. ಏನ್ರಿ ಇಶಾನಿ, ನೀವಿಷ್ಟು ಎಕ್ಸೈಟ್ ಆಗಿದ್ದೀರಾ? ಆದಿ ಕುತೂಹಲದಿಂದ ಕೇಳ್ತಾ ಹಿಂಬದಿಯ ಸೀಟ್ನಿಂದ ಕೆಳಗಿಳಿತಾನೆ. ಹರೇ ಆದಿ, ನಾನು ನಿಮಗೆ ಏನಂತ ಹೇಳಲಿ, ನಾನು ಎಷ್ಟೊಂದು ವರ್ಷಗಳಿಂದ ಹೋಗಬೇಕು ಅಂತ ಅಂದ್ಕೊಳ್ತಿದ್ದಿದ್ದ ಜಾಗಗಳಿಗೆಲ್ಲ ಕರ್ಕೊಂಡು ಹೋಗ್ತಿದ್ದೀರಾ ಅಂತ ಇಶಾನಿ ಸಡಗರದಿಂದ ಹೇಳ್ತಾಳೆ. ಅಂದರೆ ನೀವು ಮುಂಬೈನಲ್ಲಿರೋ ಈ ಎಲ್ಲ ಪ್ಲೇಸ್ಗಳಿಗೂ ಹೋಗಬೇಕು ಅಂತ ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ರಾ? ಓಂಕಾರ್ ಕುತೂಹಲದಿಂದ ಕೇಳ್ತಾನೆ. ಅಯ್ಯೋ ಇಲ್ಲ, ಆ್ಯಕ್ಚುಲಿ ನನಗೆ ಬೆಟ್ಟ, ನದಿ ಈ ಥರ ಪ್ಲೇಸ್ಗಳಂದರೆ ತುಂಬ ಇಷ್ಟ. ಆದರೆ ಏನು ಮಾಡೋದು, ನಮ್ಮೂರಲ್ಲಿ ಬೆಟ್ಟನೂ ಇಲ್ಲ ನದಿನೂ ಇಲ್ಲ ಅಂತ ಇಶಾನಿ ಸಪ್ಪೆ ಮುಖ ಮಾಡಿಕೊಂಡು ಉತ್ತರಿಸ್ತಾಳೆ. ಅಂದರೆ ನೀವು ನಿಮ್ಮ ಪೆಂಗ್ವಿನ್ ಜೊತೆ ಇದುವರೆಗೂ ಎಲ್ಲಿಗೂ ಟ್ರಿಪ್ ಹೋಗಿಲ್ವಾ? ಆದಿ ಆಶ್ಚರ್ಯದಿಂದ ಕೇಳ್ತಾನೆ. ಪೆಂಗ್ವಿನ್ನಾ? ನೀವು ಪೆಂಗ್ವಿನ್ ಕೂಡ ಸಾಕಿದ್ದೀರಾ? ಮತ್ತು ಇದುವರೆಗೂ ಒಂದು ಸಲನೂ ನಂಗೆ ಹೇಳಲಿಲ್ಲ ನೀನು? ಓಂಕಾರ್ ಇಶಾನಿ ಕಡೆಗೆ ನೋಡ್ತಾ ಕೆ ಕೋಪದಿಂದ ಕೇಳ್ತಾನೆ. ಅದನ್ನು ನೋಡಿದ ಆದಿ ಜೋರಾಗಿ ನಗ್ತಾನೆ. ಅಯ್ಯೋ ಓಂ, ನನ್ನ ಫ್ರೆಂಡು, ನಾನು ಅವಳನ್ನು ಪೆಂಗ್ವಿನ್ ಅಂತ ಕರಿತೀನಿ ಅಂತ ಮೊನ್ನೆ ತಾನೇ ಹೇಳಿದ್ದೆ ಅಲ್ವಾ ನಾನು ರೆಸ್ಟೋರೆಂಟ್ನಲ್ಲಿ? ಇಶಾನಿ ಕೋಪದಿಂದ ಹೇಳ್ತಾಳೆ. ಓ ಹೌದಲ್ವಾ, ಈ ಥರ ಪ್ರಾಣಿ ಮತ್ತು ಪಕ್ಷಿ ನೇಮ್ಗಳೆಲ್ಲ ಯಾಕೆ ಇಡ್ತೀರಾ? ನಂಗೆ ಸಡನ್ನಾಗಿ ನಿಜವಾದ ಪೆಂಗ್ವಿನೇ ಪಾಸಾಯಿತು ತಲೇಲಿ, ಓಂಕಾರ್ ಪೆಚ್ಚಾಗಿ ಹೇಳ್ತಾನೆ. ಹಿ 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 ಹಿ, ವೆರಿ ಫನಿ ಅಂತ ವ್ಯಂಗ್ಯವಾಗಿ ನಕ್ಕ ಇಶಾನಿ, ಈ ಆದಿ ಒಬ್ಬರು ಅಂತ ಹುಸಿ ಕೋಪದಿಂದ ಆದಿ ಕಡೆಗೆ ನೋಡ್ತಾಳೆ. ಅದನ್ನು ನೋಡಿ ಅರ್ಥ ಮಾಡ್ಕೊಂಡ ಆದಿ, ಅಯ್ಯೋ ನನ್ನ ಕಡೆ ಆ ಥರ ನೋಡಬೇಡಿ, ಬನ್ನಿ ಹೋಗೋಣ ಅಂತ ವಾಟರ್ ಫಾಲ್ಸ್ ಕಡೆಗೆ ನಡ್ಕೊಂಡು ಹೋಗ್ತಾರೆ. ವಾಟರ್ ಫಾಲ್ಸ್ ಅಂದರೆ ಕೇಳಬೇಕಾ, ಅಲ್ಲಿ ನೀರಲ್ಲಿ ಆಟ ಆಡಿಕೊಂಡು ಸೆಲ್ಫಿ ಫೋಟೋಗಳನ್ನು ತಗೊಂಡು ಒಬ್ಬರಾದ ನಂತರ ಒಬ್ಬರು ಮತ್ತೆ ಮತ್ತೆ ಫೋಟೋಸ್ಗೆ ಪೋಸ್ ಕೊಡ್ತಾ ಇರ್ತಾರೆ. ಟೈಮ್ ನೋಡಿದ ಆದಿ, ಗಾಯ್ಸ್ ಈಗಾಗಲೇ ಮೂರುವರೆ ಆಗಿದೆ, ನಾವು ಟೌನ್ ರೀಚ್ ಆಗೋಕ್ಕೆ ಇನ್ನೂ ಎರಡು ಗಂಟೆ ಟ್ರಾವೆಲ್ ಮಾಡಬೇಕು, ಸೊ ಬೆಟರ್ ನಾವು ಈಗಲೇ ಹೊರಟ್ರೆ ಒಳ್ಳೆಯದು ಅಂತ ಹೇಳ್ತಾನೆ. ಸರಿ ಅಂತ ತಕ್ಷಣಕ್ಕೆ ವಾಟರ್ ಫಾಲ್ಸಿಂದ ಆಚೆ ಬಂದ್ರೂ ಓಂಕಾರ್ ಮತ್ತು ಇಶಾನಿ ಆದಿ ಜೊತೆಗೆ ಹುಡುಗಾಟಿಕೆ ಮಾಡ್ತಾನೆ ಕಾರ್ ಹತ್ರ ಬರ್ತಾರೆ. ಎಲ್ಲರೂ ನೀರಲ್ಲಿ ಆಟ ಆಡಿ ಬಟ್ಟೆ ಒದ್ದೆ ಮಾಡ್ಕೊಂಡಿದ್ದ ಕಾರಣ ಬಟ್ಟೆ ಚೇಂಜ್ ಮಾಡೋ ಸಲುವಾಗಿ ಓಂಕಾರ್ ಕಾರ್ ಒಳಗಡೆ ಇದ್ದಂಥ ಟೆಂಟ್ನ ತೆಗೆದು ಪಕ್ಕದಲ್ಲೇ ಇನ್ಸ್ಟಾಲ್ ಮಾಡ್ತಾನೆ. ಎಲ್ಲರೂ ಅವರವರ ಒದ್ದೆ ಬಟ್ಟೆನ ಚೇಂಜ್ ಮಾಡಿಕೊಂಡು ಅಲ್ಲಿಂದ ಹೊರಡೋ ಹೊತ್ತಿಗೆ ಸಂಜೆ ಐದು ಗಂಟೆ ಆಗೋಗುತ್ತೆ.
ಓಂಕಾರ್ ಇದ್ದೋನು ನನಗೆ ತುಂಬ ಟಯರ್ಡ್ ಆಗಿದೆ ಮಗ ಅಂತ ಹೇಳಿ ಹಿಂಬದಿಯ ಸೀಟ್ಗೆ ಹೋಗಿ ಮಲ್ಕೊಬಿಡ್ತಾನೆ. ಸರಿ ಅಂತ ಆದಿ ಡ್ರೈವಿಂಗ್ ಮಾಡೋಕೆ ಅಂತ ಮುಂಬದಿಯ ಸೀಟ್ಗೆ ಬಂದಾಗ, ನಾನು ಡ್ರೈವ್ ಮಾಡಲಾ? ಇಶಾನಿ ಎಕ್ಸೈಟಾಗಿ ಕೇಳ್ತಾಳೆ. ಓ ಶ್ಯೂರ್, ಆದರೆ ಇವಾಗ ಬೇಡ, ನೈಟ್ ಟೈಮ್ ಅಲ್ವಾ, ಕೆಲವರು ತುಂಬ ರ್ಯಾಶಾಗಿ ಡ್ರೈವ್ ಮಾಡ್ತಿರ್ತಾರೆ, ನಾಳೆ ಬೆಳಗ್ಗೆ ನೀವೇ ಡ್ರೈವ್ ಮಾಡಿರಂತೆ ಅಂತ ಆದಿ ಇಶಾನಿಯ ಮನವೊಲಿಸ್ತಾನೆ. ಸರಿ ಆಯಿತು ಅಂತ ಹೇಳಿದ ಇಶಾನಿ ಮುಗುಳ್ನಗುತ್ತಾಳೆ. ಹಾಡು ಕೇಳ್ತಾ ಕಿಟಕಿಯಿಂದ ಹೊರಗೆ ನೋಡ್ತಾ ಕುಳಿತಿದ್ದ ಇಶಾನಿ ಆಯಾಸದಿಂದ ನಿದ್ದೆಗೆ ಜಾರಿದ್ದೇ ಗೊತ್ತಾಗಲ್ಲ. ಇಶಾನಿ, ನೀವು ಕಾಫಿ ಕುಡಿತೀರಾ ಅಂತ ಅವಳ ಕಡೆಗೆ ನೋಡಿದಂಥ ಆದಿ ಅವಳು ನಿದ್ದೆ ಮಾಡ್ತಿದ್ದನ್ನ ನೋಡಿ ಮುಗುಳ್ನಗುತ್ತಾ ಮೌನವಾಗಿ ಮನಸ್ಸಲ್ಲೇ ಮಾತಾಡೋಕೆ ಶುರು ಮಾಡ್ತಾನೆ. ಇಷ್ಟು ದಿನಗಳವರೆಗೆ ಏಕಾಂಗಿಯಾಗಿದ್ದಂಥ ಈ ಮನ ಈಗ ನಿನ್ನ ಸಂಗಡವ ಬಯಸುತ್ತಿದೆ. ಯಾವಾಗ ಇಷ್ಟು ಇಷ್ಟವಾದೆ ನನಗೆ ನೀನು ಅಂತ ನನಗೂ ಕೂಡ ಗೊತ್ತಾಗ್ತಿಲ್ಲ. ಇಷ್ಟು ಕಡಿಮೆ ಸಮಯದಲ್ಲಿ ಒಬ್ಬರು ನನಗೂ ಇಷ್ಟೊಂದು ಇಷ್ಟ ಆಗ್ಬೋದು ಅಂತ ನಾನು ಯಾವತ್ತೂ ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ. ನನ್ನಲ್ಲಿಯೂ ಕೂಡ ಪ್ರೀತಿ ಮೂಡುತ್ತೆ ಅಂತ ನಿನ್ನ ಪರಿಚಯವಾದ ನಂತರವೇ ನನಗೂ ತಿಳಿಯಿತು. ನಿನ್ನ ಮುಗ್ಧತೆ, ನಿನ್ನ ಸಲುಗೆ, ನಿನ್ನ ಕಣ್ಣೋಟ ಅದೇನೋ ಒಂದು ರೀತಿ ನೆಮ್ಮದಿ ಕೊಡುತ್ತವೆ. ನನ್ನನ್ನಂತೂ ಪೂರ್ತಿಯಾಗಿ ಮೂಕನನ್ನಾಗಿ ಮಾಡಿವೆ. ಪ್ರತಿ ಬಾರಿಯೂ ನೀನು ಎದುರು ಬಂದಾಗ ಜೋರಾಗಿ ಬಡ್ಕೊಳ್ಳುವಂಥ ಈ ಹೃದಯ ಎಲ್ಲಿ ನನ್ನ ಎದೆ ಬಡಿತ ನಿನ್ನ ಕಿವಿಗೆ ಬೀಳುತ್ತೋ ಅನ್ನೋ ಭಯನ ಉಂಟು ಮಾಡುತ್ತವೆ. ಮರುಭೂಮಿಯಲ್ಲಿ ಕಳೆದೋದಂಥ ವ್ಯಕ್ತಿಗೆ ಅಕಸ್ಮಾತಾಗಿ ಸಿಕ್ಕಂಥ ಅಪರಿಚಿತ ಸಹಾಯದಂತೆ ನೀನು ನನ್ನನ್ನು ನನ್ನಿಂದಲೇ ಮರೆಯುವಷ್ಟು ಹೊಸ ಹೊಸ ಭಾವನೆಗಳನ್ನು ನೀನು ನನಗೆ ಪರಿಚಯಿಸಿದೆ. ನಿನ್ನ ಬಳಿ ನನ್ನ ಪ್ರೀತಿ ಹೇಳೋ ಅವಕಾಶ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನಾನು ಮೌನವಾಗಂತೂ ನಿನ್ನ ಪ್ರೀತಿಸ್ಬೋದು ಅಲ್ವಾ? ಆದಿ, ಇನ್ನೂ ಎಷ್ಟೊತ್ತಾಗುತ್ತೆ? ಓಂಕಾರ ಹಿಂದಿನ ಸೀಟ್ನಿಂದ ಕೇಳ್ತಾನೆ. ಅವನ ಭಾವನೆಗಳನ್ನು ಮೌನವಾಗಿ ಇಶಾನಿ ಕಡೆಗೆ ವ್ಯಕ್ತಪಡಿಸ್ತಿದ್ದಂಥ ಆದಿಗೆ ತಕ್ಷಣಕ್ಕೆ ಹೇಗೆ ಉತ್ತರಿಸಬೇಕು ಅಂತ ತಿಳಿದೇನೆ ತಡವರಿಸುತ್ತಾ, ಅದು ಮ್ಯಾಪಲ್ಲಿ ಇನ್ನೂ ಒಂದು ಕಾಲು ಗಂಟೆ ತೋರಿಸ್ತಿದೆ ಅಂತ ಗಾಬರಿಯಾಗಿ ಹೇಳ್ತಾನೆ. ಇನ್ನೂ ಒಂದು ಕಾಲು ಗಂಟೆನಾ? ಸರಿ, ನನಗೆ ಹಸ್ವಾಗ್ತಿದೆ, ಯಾವುದಾದ್ರೂ ರೆಸ್ಟೋರೆಂಟ್ ಸಿಕ್ಕರೆ ಗಾಡಿ ಸೈಡ್ಗೆ ಹಾಕು ಅಂತ ಹೇಳಿ ಓಂಕಾರ್ ಮತ್ತೆ ಮಲ್ಕೋತಾನೆ. ಹ್ಞೂ ಸರಿ ಆಯಿತು ಅಂತ ಆದಿ ಈಗಲೂ ಗಾಬರಿಯಿಂದನೇ ಉತ್ತರಿಸ್ತಾನೆ. ತಾನು ಸಡನ್ನಾಗಿ ಆ ಥರ ರಿಯಾಕ್ಟ್ ಮಾಡಿದ್ದನ್ನು ನೋಡಿದ ಆದಿಗೆ ಅವನ ಕುರಿತು ಅವನಿಗೇನೆ ನಗು ಬರ್ತಿರುತ್ತೆ. ಇದೆಂಥ ಹುಚ್ಚು ಅನುಭವ ಅಂತ ಇಶಾನಿ ಕಡೆಗೆ ನೋಡ್ತಾನೆ. ಅವಳ ಮುಗ್ಧ ನೋಟ, ಸೌಂದರ್ಯವನ್ನು ನೋಡುತ್ತಾ ಮತ್ತೆ ಮೈಮರಿತಾನೆ.
ಮತ್ತೆ ಎಚ್ಚೆತ್ತವನಂತೆ ಗಾಡಿ ನಿಲ್ಲಿಸಿ ಕೆಳಗಿಳಿದು ವಾಟ್ರು ಬಾಟ್ಲು ತಗೊಂಡು ಮುಖದ ಮೇಲೆ ನೀರು ಸುರಿಸ್ಕೊಳ್ತಾನೆ. ಏನಾಯಿತು Aadi, are you all right? ಎಚ್ಚರವಾದ ಇಶಾನಿ ಕಾಳಜಿಯಿಂದ ಕೇಳ್ತಾಳೆ. ಹ್ಞೂ ಯಾ I am fine, ಯಾಕೋ ಕಣ್ಣಲ್ಲಿ ಏನೋ ಬಿದ್ದಿದೆ ಅನಿಸುತ್ತೆ ಅಂತ ಸುಳ್ಳು ನೆಪ ಹೇಳಿದ ಆದಿ, ನನಗೆ ನನ್ನ ಪ್ರೀತಿ ಹೇಳೋಕ್ಕೆ ಅವಕಾಶ ಇದೆಯೋ ಇಲ್ವೋ, ಏನಾದ್ರಾಗಲಿ ಆದಷ್ಟು ಬೇಗ ತನ್ನ ಭಾವನೆಗಳ ಕುರಿತು ಇಶಾನಿಗೆ ಹೇಳಬೇಕು, ಇಲ್ಲ ಅಂದರೆ ಹೀಗೆ ಮನಸ್ಸಲ್ಲೇ ಮಾತಾಡ್ಕೊಳ್ತಾ ಇದ್ದರೆ ಹುಚ್ಚ ಆಗೋಗ್ತೀನಿ ಅಂತ ನಿರ್ಧಾರ ಮಾಡ್ತಾನೆ. ಮುಖ ತೊಳ್ಕೊಂಡು ಕಾರತ್ತಿದಂಥ ಆದಿ ಬಳಿಯಿಂದ ವಾಟ್ರು ಬಾಟ್ಲು ಕೇಳಿದ ಇಶಾನಿ ನೀರು ಕುಡಿದು ಇನ್ನೂ ಎಷ್ಟೊತ್ತಾಗುತ್ತೆ ಅಂತ ಕೇಳ್ತಾಳೆ. ಇನ್ನೊಂದು ಸ್ವಲ್ಪ ದೂರ ಇದೆ ಅನಿಸುತ್ತೆ ಅಂತ ಹೇಳಿದ ಆದಿ ಮುಂದುವರೆದು, ಯಾಕೆ ಹಶ್ವಾಗ್ತಿದ್ಯಾ ಅಂತ ಕೇಳ್ತಾನೆ. ಅದಕ್ಕೆ ಇಶಾನಿ, ಹ್ಞೂ ಮಧ್ಯಾಹ್ನ ನೀರಲ್ಲಿ ಆಟ ಆಡ್ತಾ ಹಸ್ವೇನೇ ಆಗಲಿಲ್ಲ, ಆದರೂ ಈಗ ತುಂಬ ಜೋರಾಗಿ ಹಸ್ವಾಗ್ತಿದೆ ಅಂತ ಡಲ್ಲಾಗಿ ಹೇಳ್ತಾಳೆ. ಅದನ್ನು ಕೇಳಿಸ್ಕೊಂಡ ಆದಿಗೆ, ಅಯ್ಯೋ ಒಂದು ರೆಸ್ಟೋರೆಂಟ್ ಕೂಡ ಕಾಣಿಸ್ತಾ ಇಲ್ವಲ್ಲ ಅಂತ ಮನಸ್ಸಲ್ಲೇ ಗೊಣಗಿಕೊಳ್ತಿರ್ತಾನೆ. ಆಗ ಸ್ವಲ್ಪ ದೂರದಲ್ಲೇ ಒಂದು ರೆಸ್ಟೋರೆಂಟ್ ಇರೋದು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಆದಿ ಕಾಣಿಸುತ್ತೆ. ಅರೆ ಇಶಾನಿ, ಇನ್ನು ಮೂರು ಕಿಲೋಮೀಟರ್ನಲ್ಲೇ ಒಂದು ರೆಸ್ಟೋರೆಂಟ್ ಇದೆ, ಒಂದು ಎರಡು ನಿಮಿಷ ವೆಯ್ಟ್ ಮಾಡಿ, ನಾವಲ್ಲಿಗೆ ರೀಚ್ ಆಗ್ತೀವಿ ಅಂತ ಹೇಳಿದ ಆದಿ ತಾನು ಇಷ್ಟಪಡುವಂಥ ಹುಡುಗಿಯ ಹಸಿವು ಆದಷ್ಟು ಬೇಗ ಫುಲ್ಫಿಲ್ ಆಗಬೇಕು ಅಂತ ಮನಸ್ಸಲ್ಲೇ ಅಂದ್ಕೊಂಡು ಕಾರ್ ಸ್ಪೀಡನ್ನ ಜಾಸ್ತಿ ಮಾಡ್ತಾನೆ. ರೆಸ್ಟೋರೆಂಟ್ ಬಳಿ ಕಾರ್ ನಿಲ್ಲಿಸಿದಂಥ ಆದಿ, ಓಂ ಎದ್ದೇಳು, ರೆಸ್ಟೋರೆಂಟ್ ಹತ್ರ ಬಂದ್ವಿ, ನಿಂಗೆ ಹಸ್ವಾಗಿದೆ ಅಂತ ಹೇಳ್ದೆ ಅಲ್ವಾ ಅಂತ ಎದ್ದೇಳ್ಸೋಕ್ಕೆ ಪ್ರಯತ್ನಿಸ್ತಾನೆ. ಆದಿ ಓಂಕಾರನ ಎದ್ದೇಳಿಸೋ ಅಷ್ಟೊತ್ತಿಗೆ ಇಶಾನಿಗೆ ಮಂಜು ನಂಬರಿಂದ ಕಾಲ್ ಬರುತ್ತೆ. ಮುಂದೇನಾಗುತ್ತೆ? ಮಂಜು ಯಾಕೆ ಸಡನ್ನಾಗಿ ಇಶಾನಿಗೆ ಕಾಲ್ ಮಾಡಿದಾಳೆ? ಇಶಾನಿ ಇವಾಗ ಓಂಕಾರ್ ಮತ್ತು ಆದಿ ಜೊತೆ ಟ್ರಿಪ್ ಹೋಗಿರೋ ವಿಷಯನ ಹೇಳ್ತಾಳ ಮಂಜುಗೆ? ಈ ಓಂಕಾರೇ ಮಂಜುಗೆ ಬಂದಿರೋ ಮದುವೆ ಪ್ರಪೋಸಲ್ ಹುಡುಗ ಅಂತ ರಿಯಲೈಸ್ ಆಗುತ್ತಾ ಇಶಾನಿಗೆ? ಇಶಾನಿಗೆ ಈ ವಿಷಯ ಗೊತ್ತಾದಾಗ ಹೇಗೆ ಸಂಭಾಳಿಸ್ತಾಳೆ ಸಿಚುವೇಶನ್ನ? ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಹಾಂ, ಒಂದು ನಿಮಿಷ, ನೀವೀಗಾಗಲೇ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮೌಲ್ಯವಾದದ್ದು. ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಫ್ಯಾಂಟಸಿ ಎಂಜಾಯ್ ಮಾಡುವಂಥ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ನನ್ನ ಚಾನಲ್ನ ಶೇರ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನೆಕ್ಸ್ಟ್ ಎಪಿಸೋಡ್ನಲ್ಲಿ. ಧನ್ಯವಾದಗಳು.